ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician ಟ್ಯಾರೋಟ್ಗೆ ಸ್ವಾಗತ. The like, share, subscribe ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಇವತ್ತು ಒಂದು ಲವ್ ಮೆಸೇಜ್, ನಿಮ್ಮ ಲವ್ ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ಏನು ಹೇಳ್ತಾ ಇದ್ದಾರೆ ನಿಮಗೋಸ್ಕರ ಅಂತ ನೋಡೋಣ. ಏನು ಟಿಪ್ಸ್ಗಳು, ಏನು ಹೇಳ್ತಾ ಇದ್ದಾರೆ ಪ್ಲೀಸ್. ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಸಿಗ್ತಾ ಇದೆ ನಿಮ್ಮ ಪ್ರೀತಿಗೆ? ನಿಮಗೆ ಒಳ್ಳೆ ಫ್ರೆಂಡ್ಸ್ ಕೂಡ ಇರ್ಬೋದು. ನಿಮ್ಮ ಪ್ರೀತಿನ ಅವರು ಕೂಡ ನಿಮ್ಮ ಪ್ರೀತಿನ ಒಂದು ಮಾಡ್ತಾ ಇದ್ದಾರೆ. ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ಸಪೋರ್ಟ್ ಸಿಗ್ತಾ ಇದೆ ನಿಮಗೆ. ಯಾವ ಪ್ರೀತಿ ವಿಚಾರದಲ್ಲಿ ಅವ್ರ ಕಡೆಯಿಂದ ಒಂದು ಸಪೋರ್ಟ್ ಕೂಡ ನಿಮಗೆ ಸಿಗ್ತಾ ಇದೆ. ನಿಮ್ಮ ಪ್ರೀತಿನ ಎಕ್ಸ್ಪೋಸ್ ಮಾಡೋದಕ್ಕೆ ನಿಮಗೆ ಸಪೋರ್ಟ್ ಮಾಡ್ಬೋದು ಅವರು. ನಿಮ್ಮ ಜೊತೆ ಅವರು ಇರ್ಬೋದು, ನಿಮಗೆ ಸಮಾಧಾನವನ್ನು ಮಾಡ್ತಾ ಇರ್ಬೋದು. ಮತ್ತು ನಿಮ್ಮ ಪ್ರೀತಿ ವಾಪಸ್ ಬರ್ತಾ ಇದೆ. ಅದು ಚೈಲ್ಡ್ಹುಡ್, ನಿಮ್ಮನ್ನು ಚೈಲ್ಡ್ಹುಡ್ಡಿಂದ ಇಷ್ಟಪಡ್ತಾ ಇದ್ದಾರೆ. ಚಿಕ್ಕ ವಯಸ್ಸಿಂದನೂ ಕೂಡ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ ಅವರು. ನಿಮ್ಮ ನಿಮ್ಮನ್ನು ಇಷ್ಟಪಡ್ತಾ ಇರ್ಬೋದು, ವೆಯ್ಟ್ ಮಾಡ್ತಿದ್ದಾರೆ, ನಿಮ್ಮ ಲೈಫಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದಾರೆ. ನಿಮಗೆ ಪರಿಚಯ ಇರ್ಬೋದು ಆಲ್ರೆಡಿ. ಅವರು ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ. ನಿಮಗೆ ಗೊತ್ತಿಲ್ಲ, ಆದರೆ ಇಷ್ಟಪಡ್ತಾ ಇರೋದು ಗೊತ್ತಿಲ್ಲ. ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಕೂಡ ಇಷ್ಟಪಡ್ತಾ ಇರ್ಬೋದು. ನೀವು ತುಂಬ ಸೇಫಲ್ಲಿ ಇದ್ದೀರಾ. ನಿಮ್ಮ ಪ್ರೀತಿ ವಿಚಾರದಲ್ಲಿ ನೀವು ತುಂಬ ಸೇಫಾಗಿ ಇರ್ತೀರ, ಓಪನ್ ಆಗಿ ಇರ್ತೀರ. ಬಂದಿರೋದನ್ನು ರೆಸ್ಪೆಕ್ಟ್ ಮಾಡ್ತೀರಾ. ಅವರಿಗೆ ಒಂದು ಕೊಡೋದು ತಗೊಳ್ಳೋದು ಏನಿದೆ ಆ ಎನರ್ಜಿ ನಿಮಗೆ ತುಂಬಾ ಚೆನ್ನಾಗಿದೆ. ಅವರ ಪ್ರೀತಿನ ತಗೊಳ್ಳೋದ್ರಲ್ಲಿ ಆಗಿರ್ಬೋದು, ನೀವು ಪ್ರೀತಿನ ಕೊಡೋದ್ರಲ್ಲೇ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಇರ್ತೀರ ನೀವು. ನಿಮ್ಮ ಪ್ರೀತಿ ವಿಚಾರದಲ್ಲಿ ಯಾವುದೇ ರೀತಿ ತೊಂದರೆಗಳಲ್ಲಿ ಸಿಕ್ಕೋಕೋಬಾರ್ದು ಅನ್ನೋ ಯೋಚನೆ ಕೂಡ ನಿಮ್ಮಲ್ಲಿ ಇದೆ ಇರ್ಬೋದು. ಬಟ್ ಅವರು ನಿಮಗೆ ಎಷ್ಟೋ ವಿಷಯಗಳನ್ನು, ಪೇಯ್ನ್ ಆಗಿರುವಂಥ ವಿಷಯಗಳೆಲ್ಲ, ಪಾಸ್ಟಲ್ಲಿ ಏನು ನಡೆದಿದೆ, ಪ್ರೆಸೆಂಟಲ್ಲಿ ಏನು ನಡೀತಾ ಇದೆ, ಎಷ್ಟೋ ವಿಷಯಗಳನ್ನು ನೀವು ಅವರು ಮುಚ್ಚಿಡ್ತಾ ಇರ್ಬೋದು ನಿಮಗೆ. ಅದನ್ನು ಏಂಜಲ್ಸ್ ಕೂಡ ನೋಡ್ತಾ ಇದ್ದಾರೆ. ಅವರಿಗೂ ಕೂಡ ಬೇಜಾರಾಗಿರ್ಬೋದು. ನೀವು ಎಲ್ಲವನ್ನೂ ಹೇಳ್ಕೊತೀರಾ. ನಿಮ್ಮ ಮನಸ್ಸಲ್ಲಿ ಏನೇನಿರುತ್ತೆ ಅದನ್ನು ಏನೂ ಸೈಡಲ್ಲಿ ಇಟ್ಕೊಳ್ಳೋದು ಆ ಥರ ಇಲ್ಲ. ತುಂಬ ಓಪನ್ ಅಪ್ ಆಗಿ ನೀವಿರ್ತೀರ. ಎಲ್ಲವನ್ನು ಅವ್ರ ಹತ್ರ ಹೇಳ್ಕೊತೀರಾ, ಎಲ್ಲವನ್ನು ಶೇರ್ ಮಾಡ್ತೀರಾ. ಬಟ್ ಅವರು ನಿಮ್ಮ ಪಾರ್ಟ್ನರ್ ಇದ್ದಾರಲ್ಲ, ಅವರು ನಿಮ್ಮ ಹತ್ರ ಹಿಂದೆ ನಡೆದಿರುವಂಥದ್ದು, ಮುಂದೆ ನಡೆಯುವಂಥದ್ದು, ಇವಾಗ ನಡೀತಾ ಇರುವಂಥದ್ದನ್ನು ಆಲ್ಮೋಸ್ಟ್ ಒಂದು ಲವ್ ವಿಚಾರವಾಗಿ ಏನೂ ನಿಮ್ಮ ಹತ್ರ ಹೇಳಿಲ್ಲ, ಹೇಳ್ತಾ ಇಲ್ಲ, ಹೇಳೋದಿಲ್ಲ.
ಅವರು ಕೂಡ ಇಂಥ ವಿಷಯಗಳನ್ನೆಲ್ಲ ಮುಚ್ಚಿಟ್ಟು ಅವ್ರಿಗೂ ಕೂಡ ತುಂಬ ಪೇಯ್ನ್ ಆಗಿರ್ಬೋದು. ಬಟ್ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನೀವು ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ಅದರಿಂದ ಯಾವ ಲಾಭನೂ ಕೂಡ ಇಲ್ಲ. ನಡೆದಿರುವಂಥದ್ರ ಬಗ್ಗೆ ಯೋಚನೆ ಮಾಡ್ತಾ ಕುತ್ಕೊಂಡ್ರೆ ನಿಮಗೆ ಲಾಭ ಯಾವುದೂ ಕೂಡ ಸಿಗೋದಿಲ್ಲ. ನಿಮ್ಮ ಲೈಫ್ ಬಗ್ಗೆ ನೀವು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ, ಏಂಜಲ್ಸ್ಗೆ ಬಿಟ್ಬಿಡಿ. ಅವರು ನಿಮ್ಮ ಲೈಫ್ ಬಗ್ಗೆ, ನಿಮ್ಮ ಜೀವನದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಫಸ್ಟು ನಿಮ್ಮ ಆ ಲವ್ಗೆ ಒಂದು ನನಗೆ ಒಂದು ಟೈಮ್ ಕೊಡು ಅಂತಲೂ ಕೂಡ ಕೇಳ್ತಾ ಇರ್ಬೋದು. ನಿಮ್ಮ ಲವ್ ಲೈಫಲ್ಲಿ ತುಂಬ ಬೇಜಾರಲ್ಲಿ ನೀವು ಇರ್ಬೋದು, ತುಂಬ ಖುಷಿಯಲ್ಲೂ ಕೂಡ ಇರ್ಬೋದು. ಅದಕ್ಕೆ ಒಂದು ಸ್ವಲ್ಪ ಟೈಮ್ ಕೊಡಿ, ಎಲ್ಲ ಸರಿ ಹೋಗುತ್ತೆ. ಲೈಫ್ ಲೈಫ್ ಟೈಮ್ ನಿಮ್ಮ ಜೊತೆ ಇರೋದಕ್ಕೆ, ಒಂದು ಕಂಟ್ರೋಲಿಗೆ ಬರೋದಕ್ಕೆ, ನಿಮ್ಮ ಯಾವ ನೋವಲ್ಲಿ ಇದ್ದೀರಾ ಆ ಕಂಟ್ರೋಲಿಂದ ಹೊರಗಡೆ ಬರೋದಕ್ಕೆ ಟೈಮ್ ಕೊಡಿ ಫಸ್ಟು. ಆ ಟೈಮ್ ಕೊಟ್ಟಿದ್ದಲ್ಲಿ ಕಂಟ್ರೋಲ್ಗೆ ಬರುತ್ತೆ. ಅವರು ಆಲ್ರೆಡಿ ಒಂದು ರಿಲೇಷನ್ಶಿಪ್ ಬಗ್ಗೆ ಫುಲ್ಲು ಅಂದರೆ ಏನಂದರೆ ಒಂದು ರಿಲೇಷನ್ಶಿಪ್ ಬಗ್ಗೆ ಅವ್ರಿಗೂ ಕೂಡ ರಿಲೇಷನ್ಶಿಪ್ ಒಂದು ಸ್ವಲ್ಪ ಅವ್ರಿಗೂ ಕೂಡ ಇಷ್ಟ ಆಗದೇ ಇರ್ಬೋದು. ಅವರು ಕೂಡ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ, ಬಟ್ ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ, ಅವ್ರಿಗಿಂತ ನಿಮ್ಮ ಮೇಲೇ ತುಂಬ ಪ್ರೀತಿ ಇದೆ. ಆ ಪ್ರೀತಿ ಸಿಗೋಕ್ಕೆ ಕಾರಣ ಒಂದು ಏಂಜಲ್ಸ್, ನಿಮ್ಮ ನಂಬಿರುವಂಥ ದೇವರು ಕೂಡ ಇರ್ಬೋದು. ಅವರು ನಿಮ್ಮನ್ನು ನಿಮ್ಮ ಜೊತೆ ಇರೋದಕ್ಕೆ, ಇರಿಸೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಆ ರಿಲೇಷನ್ಶಿಪ್ಪಿಂದ ಹೊರಗಡೆ ತರಲಿಕ್ಕೆ ಪ್ರಯತ್ನನ ಪಡ್ತಾ ಇದ್ದಾರೆ. ಅವರಿಗೆ ನಿಮ್ಮ ಮೇಲೇ ಪ್ರೀತಿ ಇರೋದು, ಆದರೆ ಅವರು ಬಿಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ಇದೆ. ನಿಮ್ಮ ಲವ್ ತುಂಬಾ ರೊಮ್ಯಾಂಟಿಕ್ ಆಗಿರ್ಬೋದು, ನಿಮ್ಮನ್ನು ತುಂಬ ಇಷ್ಟಪಡ್ಬೋದು, ತುಂಬ ಚೆನ್ನಾಗಿ ಇರೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ನೀವು. ಈ ಸಿಚುವೇಶನ್ಗೆ ಈ ಸಿಚುವೇಶನೆಲ್ಲ ಆಗ್ತಿದೆಯಲ್ವ, ಅದನ್ನೆಲ್ಲ ನೋಡ್ತಾ ಇದ್ದಾರೆ ಏಂಜಲ್ಸ್, ನೋಡ್ತಾ ಇದ್ದಾರೆ, ನೀವು ನಂಬಿರುವಂಥ ದೇವರುಗಳು ನೋಡ್ತಾ ಇದ್ದಾರೆ. ನಿಮ್ಮ ಫ್ಯಾಮ್ ನಿಮ್ಮ ಫ್ಯಾಮಿಲೀಲಿ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನಡೆದಿರುವಂಥದ್ದನ್ನು let go ಮಾಡಿ ಕಂಟ್ರೋಲ್ಗೆ ತೊಗೊಂಡು ಬನ್ನಿ. ಆ ಇಶ್ಯೂಸನ್ನು ದೊಡ್ಡದಾಗಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಆ ಸಿಚುವೇಶನ್ನ ಕಂಟ್ರೋಲಿಗೆ ತಗೊಂಡು ಬಂದರೆ ಸಮಾಧಾನವಾಗಿ ಎಲ್ಲ ಸರಿ ಹೋಗುತ್ತೆ. ಯಾಕೆ ನನ್ನ ಜೊತೆ ಲವ್ ಮಾಡ್ತಾ ಇಲ್ಲ, ಯಾಕೆ ಪ್ರೀತಿ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ನೀವು ಯೋಚನೆ ಮಾಡ್ತಾ ಇರ್ಬೋದು. ಹೊಸ್ದಾಗಿ ಆ ಲವ್ ಬಗ್ಗೆ ಕೂಡ ನೀವು ಯೋಚನೆ ಮಾಡ್ತಾ ಇರ್ಬೋದು. ಅದಕ್ಕೆ ಒಂದು ಸ್ವಲ್ಪ ಟೈಮ್ ಕೊಡಿ, ಬರ್ತಾ ಇದೆ ಆ ಲವ್ ವಾಪಸ್ ನಿಮಗೆ ಸಿಗುತ್ತೆ. ನಿಮ್ಮ ಲವ್ ತುಂಬ ರೊಮ್ಯಾಂಟಿಕ್ ಆಗಿ ಇರ್ತಾರೆ.
ನಿಮ್ಮ ಲೈಫು ಕೂಡ ತುಂಬ ರೊಮ್ಯಾಂಟಿಕ್ ಆಗಿ ಇರುತ್ತೆ. ಅಲ್ಲಿವರೆಗೂ ಒಂದು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗಿದೆ. ಯಾವ್ದು ಅದ್ರದ್ದೇ ಬಗ್ಗೆ ಯೋಚನೆ ಮಾಡ್ತಾ ನೀವು ಕೂತಿರ್ಬೋದು. ಯಾಕೆ ಈ ಥರ ಆಗ್ತಿದೆ ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ಬ ಯೋಚನೆ ಮಾಡ್ತಾ ಕೂತಿರ್ಬೋದು. ಆದರೆ ಟೈಮ್ ಟೈಮ್ ಕೊಟ್ಟಿದ್ದಲ್ಲಿ ಎಲ್ಲ ಸರಿ ಹೋಗುತ್ತೆ, ಎಲ್ಲ ಪ್ರಾಬ್ಲಮ್ ಸರಿ ಹೋಗುತ್ತೆ. ನಿಮ್ಮ ಪ್ರೀತಿ ಸೋಲ್ಮೇಟ್ ಇರೋ ಕಾರಣ ಆ ಪ್ರೀತಿ ಎಲ್ಲೂ ಹೋಗೋದಿಲ್ಲ, ಅದು ವಾಪಸ್ ಬರ್ತಾ ಇದೆ. ನಿಮ್ಮ ಪ್ರೀತಿ ವಾಪಸ್ ಬರ್ತಾ ಇದೆ. ನೀವು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿದ್ದೀರಾ. ಬಟ್ ಆ ಪ್ರೀತಿ ನಿಮ್ಮ ಸೋಲ್ಮೇಟ್ ಆಗಿರೋ ಕಾರಣದಿಂದ ಅವರು ಎಲ್ಲೂ ಹೋಗಲ್ಲ. ಎಸ್, ನಿಮ್ಮ ಸೋಲ್ಮೇಟ್ ನಿಮಗೆ ಸಿಗ್ತಾ ಇದ್ದಾರೆ, ನಿಮ್ಮ ಸೋಲ್ಮೇಟ್ ನಿಮಗೆ ಬರ್ತಾ ಇದ್ದಾರೆ. ನೀವು ಸೋಲ್ಮೇಟ್ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು, ಅವರು ವಾಪಸ್ ನಿಮಗೆ ಬರ್ತಾ ಇದ್ದಾರೆ. ಮೋಸ್ಟ್ ಅವರು ವಾಪಸ್ ಬಂದು ನಿಮಗೆ ಎಂಗೇಜ್ಮೆಂಟ್ ಕೂಡ ಆಗುತ್ತೆ. ಯಾವ ಒಂದು ಹೊಸದಾಗಿ ಪ್ರೀತಿ ಆಗಿರ್ಬೋದು, ನೀವು ಲವ್ ಮಾಡಿರುವಂಥವ್ರಾಗಿರ್ಬೋದು, ಎಂಗೇಜ್ಮೆಂಟ್ ನಡೆಯೋ ಸಾಧ್ಯತೆ ಇದೆ, ಎಂಗೇಜ್ಮೆಂಟ್ ನಡೆಯುತ್ತೆ. ನೀವು ಅಂದ್ಕೊಂಡಿರೋಂಥ ಪ್ರೀತಿ ನಿಮಗೆ ವಾಪಸ್ ಸಿಕ್ಕಿದ ಮೇಲೆ ಎಂಗೇಜ್ಮೆಂಟ್ ನಡೆಯೋ ಸಾಧ್ಯತೆ ಇದೆ. ಯಾರಿಗೂ ಕೂಡ ಇಲ್ಲಿ ಎಂಗೇಜ್ಮೆಂಟ್ ನಡೆಯುತ್ತೆ. ರೊಮ್ಯಾನ್ಸ್ ಕೂಡ ವಾಪಸ್ ಬರ್ತಾ ಇದೆ. ನೀವೇನು ಯೋಚನೆ ಮಾಡಿದರೆ ನಿಮ್ಮ ಫೀಲಿಂಗ್ಸ್ಗಳನ್ನು ಹೇಳ್ಬೇಕು, ಅವ್ರಿಗೆ ಎಕ್ಸ್ಪೋಸ್ ಮಾಡಬೇಕು, ಎಕ್ಸ್ಪ್ಲೋರಿಂಗ್ ಮಾಡಬೇಕು ಅಂತ ಇದೆ ಅಂದ್ಕೊಂಡಿದ್ದೀರ. ಅವರು ನಿಮ್ಮ ಹತ್ರ ಬಂದು ಹೇಳ್ತಾ ಇದ್ದಾರೆ. ನಿಮ್ಮ ಅವ್ರ ಜೀವನದಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆನೂ ಕೂಡ ಹೇಳ್ತಾರೆ. ನೀವು ಕೂಡ ಅವ್ರಿಗೆ ಹೇಳ್ಬೋದು. ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ಅವ್ರು ಹೇಳ್ತಾರೋ ಇಲ್ವೋ ಅನ್ನೋದ್ರ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಿಮ್ಮ ಫ್ಯಾಮಿಲೀಲಿ ಈ ಥರ ಯಾಕೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಪೇರೆಂಟ್ಸ್ ಕೂಡ, ನಿಮ್ಮ ಪೇರೆಂಟ್ಸ್ ಕೂಡ ದೂರ ದೂರ ಇರ್ಬೋದು. ನಿಮ್ಮ ತಾಯಿಯಿಂದ ನೀವು ದೂರ ಇರ್ಬೋದು, ತಂದೆ ಜೊತೆ ಇರ್ಬೋದು. ಬಟ್ ನಿಮ್ಮ ಫ್ಯಾಮಿಲಿ ಇಶ್ಯೂಸನ್ನು ಜಾಸ್ತಿ ದೊಡ್ಡದಾಗಿ ತೊಗೊಂಡು ಹೋಗಬೇಡಿ. ಹೀಲಿಂಗ್ ಮಾಡ್ಕೊಳ್ಳಿ ನಿಮ್ಮ ಮನಸ್ಸನ್ನು, ನಿಮ್ಮ ಪ್ರೀತಿನ. ನಿಮ್ಮ ಪೇರೆಂಟ್ಸಿಂದ ಮೋಸ್ಟ್ಲಿ ನೀವು ದೂರ ಇರ್ಬೋದು, ನಿಮ್ಮ ಪೇರೆಂಟ್ಸಿಂದನೂ ಕೂಡ ನೀವು ದೂರ ಇರ್ಬೋದು. ವಾಪಸ್ ಬರ್ತಾರಾ ತಾಯಿ ಪ್ರೀತಿ, ತಂದೆ ಪ್ರೀತಿ ಮತ್ತೆ ವಾಪಸ್ ಸಿಗುತ್ತಾ? ಒಂದು ಈ ಲವ್ ವಿಚಾರವಾಗಿ ದೂರ ಆಗಿರ್ಬೋದು ನೀವು, ಸಿಗುತ್ತೋ ಇಲ್ಲೋ ಅನ್ನೋದ್ರ ಬಗ್ಗೆನೂ ಕೂಡ ನೀವು ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ಅದು ನಿಮ್ಮ ಸೋಲ್ಮೇಟ್ ಇರೋ ಕಾರಣದಿಂದಾಗಿ ನೀವು ಮೋಸ್ಟ್ಲಿ ಇವರನ್ನು ಬಿಟ್ಟು ಹೋಗಿರ್ಬೋದು ನೀವು. ಈ ಲವ್ ಪಡೆಯೋದಕ್ಕೆ ನೀವು ತುಂಬ ಎಫರ್ಟ್ ಕೂಡ ಹಾಕಿರ್ಬೋದು. ನಿಮ್ಮ ಜೀವನದಲ್ಲಿ ತುಂಬ ಎಫರ್ಟ್ ಹಾಕಿ ನೀವು ಈ ಪ್ರೀನ ಪ್ರೀತಿನ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಈ ಪ್ರೀತಿ ನಂಗೆ ಬೇಕೇ ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ. ಫುಲ್ಲ ಒಂದು ಒಳ್ಳೆ ಯಾವುದೋ ಒಂದು ಸಿಚುಯೇಷನ್ ಕೂಡ ಸಿಚುಯೇಷನ್ ಕೂಡ ನಿಮಗೆ ಬಂದಿರ್ಬೋದು. ಅಂದರೆ ಒಂದು ಕಷ್ಟಕರವಾಗಿರುವಂಥದ್ದು, ನಿಮ್ಮ ಪ್ರೀತಿ ನಿಮಗೆ ವಾಪಸ್ ಸಿಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ತುಂಬ ದಿನದ ಪ್ರೀತಿ ಕೂಡ ಆಗಿರ್ಬೋದು. ಬಟ್ ನಿಮಗೆ ಯಾವುದೋ ಒಂದು ವಿಷ ಯಾರ್ದೋ ಯಾರ್ದೋ ಮಾತು ಕೇಳಿ ನಿಮ್ಮ ಪ್ರೀತಿನ ಪ್ರೀತಿ ಬಗ್ಗೆ ನೀವು ಮಾತಾಡಿ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಲವನ್ನು ನೀವು ಪಡ್ಕೋತೀರಾ. ಬಟ್ ಟೈಮ್ ಸಿಕ್ಕಿದ್ರೆ ಪಕ್ಕ ನೀವು ಮದುವೆ ಆಗ್ತಾಯಿದ್ರೆ ನಿಮ್ಮ ನಿಮ್ಮವರನ್ನು ನೀವು ಮದುವೆ ಆಗಿ ಎಂಥ ಸಿಚುಯೇಷನ್ಗಳನ್ನು ಎದುರಿಸಿದ್ರಿ, ಆ ಸಿಚುಯೇಷನ್ಗಳಿಂದ ನೀವು ಹೊರಗಡೆ ಬರ್ತಾಯಿದ್ದೀರ. ನೀವು ಅಂದ್ಕೊಂಡಿದ್ದೀರ ನೀವು ನನಗೆ ಎಂಗೇಜ್ಮೆಂಟ್ ಆಗುತ್ತಾ, ಮದುವೆ ಆಗುತ್ತಾ ಅಂತ. ಆ ಟೈಮ್ ಬಂದಿದೆ, ಆ ಪಕ್ಕ ನಿಮಗೆ ಎಂಗೇಜ್ಮೆಂಟು ಅಥವಾ ಮದುವೆ ಆಗೋ ಚಾನ್ಸಸ್ ಇದೆ. ಹ್ಯಾಪಿ ಮ್ಯಾರೇಜ್ ಲೈಫ್ ನಿಮಗೆ. ಈ ಪ್ರೀತಿನ ಪಡ್ಕೋಬೇಕು ಅಂತ ನೀವು ಪ್ರೇಯರ್ ಮಾಡಿದ್ದೀರ, ನಿಮ್ಮ ಸೋಲ್ಮೇಟ್ ನಿಮಗೆ ಸಿಗಬೇಕು ಅಂತ ನೀವು ಪ್ರೇಯರ್ ಮಾಡಿ ನಿಮ್ಮನ್ನು ಬಿಟ್ಟು ಹೋಗಬಾರ್ದು, ನಮ್ಮ ಸೋಲ್ಮೇಟೇ ನನಗೆ ಸಿಗಲಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಪ್ರೇಯರ್ ಮಾಡಿ ಈ ಲವನ್ನು ನೀವು ಪಡ್ಕೊಂಡಿರ್ಬೋದು. ನಿಮ್ಮ ಲವ್ ಹೇಗೆ ಪಡ್ಕೊಂಡಿದ್ರೆ ಮೋಸ್ಟ್ಲಿ ಅವರು ನಿಮ್ಮ ವಾಯ್ಸಿಗಾದರೂ ಸರಿ, ನೀವು ಹಾಡ್ತಿರುವಂಥ ಸಾಂಗ್ಸಿಗಾದರೂ ಸರಿ, ಅದರಿಂದನೂ ಕೂಡ ನಿಮ್ಮ ಮೇಲೆ ಪ್ರೀತಿ ಆಗಿರ್ಬೋದು ಇವರಿಗೆ. ನೀವು ಮಾಡುವಂಥ ಕೆಲಸ, ಕ್ರಿಯೇಟಿವಿಟಿ, ಅದ್ರ ಬಗ್ಗೆ ಅದನ್ನೆಲ್ಲ ಯೋಚನೆ ಮಾಡಿ ನೀವು ನಿಮ್ಮ ಸಾಂಗ್ ಇಷ್ಟ ಆಗಿರ್ಬೋದು, ನಿಮ್ಮ ವಾಯ್ಸ್ ಅವರಿಗೆ ತುಂಬಾ ಇಷ್ಟ ಆಗಿರ್ಬೋದು, ನಿಮ್ಮ ರೊಮ್ಯಾನ್ಸ್ ಫೀಲಿಂಗ್ಸ್ ಇದೆಯಲ್ಲ ಅದು ಅವ್ರಿಗೆ ತುಂಬ ಇಷ್ಟ ಆಗಿರ್ಬೋದು. ನೀವು ಯಾವುದ್ರ ಬಗ್ಗೆನೂ ಯೋಚನೆ ಮಾಡದೆ ಯಾವಾಗಲೂ ಖುಷಿ ಖುಷಿಯಾಗಿ ಇರ್ತೀರಲ್ಲ, ಅದಕ್ಕೋಸ್ಕರ ಅವರು ಯೋಚನೆ ಮಾಡಿ ಈ ನಿರ್ಧಾರಗಳನ್ನು ತೊಗೊಂಡಿರ್ಬೋದು. ಡಿವೈನ್ ಟೈಮ್ ಬಂದಿದೆ ನಿಮ್ಮ ಲೈಫಲ್ಲಿ ಒಂದು, ನಿಮ್ಮ ಲೈಫಲ್ಲಿ ಒಂದು ವೇಟಿಂಗ್, ಏನು ವೇಟಿಂಗ್ ಮಾಡ್ತಾಯಿದ್ರಿ ಅದಕ್ಕೂ ಒಂದು ಸೊಲ್ಯೂಷನ್ ಸಿಗ್ತೈತೆ. ಆ ಟೈಮ್ ಇವಾಗ ಬಂದಿದೆ, ಆ ಟೈಮ್ ಡಿವೈನ್ ಟೈಮ್ ಮುಂದೆ ಬರ್ ಬರ್ಬೋದು ನಿಮಗೆ, ಇವಾಗಲೂ ಬಂದಿರ್ಬೋದು. ನಿಮ್ಮ ಸೋಲ್ಮೇಟ್ ಏನಿದೆ ಅವ್ರ ಜೊತೆ ನೀವು ಮದುವೆ ಆಗ್ತಾ ಇದ್ದೀರಾ, ಎಂಗೇಜ್ಮೆಂಟ್ ಆಗ್ತಾ ಇದೆ. ನೀವು ಅಂದ್ಕೊಂಡಿರೋ ಥರ ನಿಮ್ಮ ಲೈ ಲವ್ ಲೈಫನ್ನು ಮುಂದೆ ತೊಗೊಂಡು ಹೋಗ್ತಾ ಇದ್ದೀರಾ.
ಬಂದಿರೋದು. ಬಟ್ ನಿಮ್ಮ ಹತ್ರ ಬಂದಿರೋದನ್ನು ಕೂಡ ನೀವು ಸುಮ್ಮನೆ ಕೂತಿರಬೇಡಿ. ನಿಮ್ಮ ಹತ್ರ ಬಂದಿರುವಂಥ ಪ್ರೀತಿನ ನೀವು ಒಪ್ಕೊಳ್ಳಿ, ಅದ್ರ ಕಡೆ ನೀವು ಗಮನ ಕೊಡಿ. ಯಾರು ಕೇಳ್ತಾ ಇದ್ದಾರೆ, ನಿಮಗೆ ಪ್ರಪೋಸ್ ಮಾಡಿರ್ಬೋದು, ಮದುವೆ ಮದುವೆ ಬಗ್ಗೆನೂ ಕೂಡ ಬಂದಿರ್ಬೋದು ನಿಮಗೆ. ಮದುವೆ ಆಗುತ್ತೋ ಆಗಲ್ವೋ ಅಂತ ಒಂದು ದೊಡ್ಡವ್ರ ವಿಚಾರ ಕೂಡ ಇಲ್ಲಿ ಮಾತಾಡಿರ್ಬೋದು ನೀವು. ಅವ್ರ ಜೊತೆನೂ ಕೂಡ ಒಪ್ಕೊಳ್ಳೋದಕ್ಕೆ ರೆಡಿಯಾಗಿ ಒಂದು ಒಳ್ಳೆ ಟೈಮ್ ಬಂದಾಗ ಅದಕ್ಕೆ ಟೈಮ್ ಕೊಟ್ಟು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಂಡು ನಿಮ್ಮ ಪಾರ್ಟ್ನರನ್ನು ಸೆಲೆಕ್ಟ್ ಮಾಡಿ. ನಿಮಗೆ ಅನಿಸುತ್ತೆ ಇವರು ನಮ್ಮ ಸೋಲ್ಮೇಟೋ ಅಲ್ವೋ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ಬೋದು. ಅವರು ನಿಮ್ಮ ಸೋಲ್ಮೇಟ್ ಇದ್ದಾರೆ. ಯಾರು ಪ್ರೇಯರ್ ಮಾಡ್ತಾ ಇದ್ದೀರಾ ನೀವು ನಮಗೆ ಒಂದು ಒಳ್ಳೆ ಸೋಲ್ಮೇಟ್ ಬೇಕು ಅಂತ, ಅವರು ನಿಮ್ಮ ಸೋಲ್ಮೇಟ್ ಆಗಿರ್ತಾರೆ. ನಿಮ್ಮ ಸೋಲ್ಮೇಟೇ ನಿಮ್ಮನ್ನು ಮದುವೆ ಆಗ್ತಿದ್ದಾರೆ. ಹಾನೆಸ್ಟ್ಲಿ ಅವರು ನಿಮ್ಮ ಫೀಲಿಂಗ್ಸ್ನೆಲ್ಲ ಅರ್ಥ ಮಾಡ್ಕೋತಾರೆ. ಬೇರೆಯವ್ರು ಕೂಡ ಹೇಳ್ತಾ ಇರ್ಬೋದು ನಿಮ್ಮ ಲವ್ ಬಗ್ಗೆನೂ ಈ ಥರ ಇದೆ ಅನ್ನೋದ್ರ ಬಗ್ಗೆನೂ ಹೇಳ್ ಹೇಳ್ತಾ ಇರ್ಬೋದು. ನಿಮ್ಮ ಜೀವನದಲ್ಲಿ ಏನೇನು ಬರ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೂಡ ನಿಮಗೆ ಆಲ್ರೆಡಿ ತಿಳಿಸ್ತಾ ಇರ್ಬೋದು. ನಿಮ್ಮ ಲವ್ ನಿಮಗೆ ಅವರಲ್ಲಿ ಇರ್ತಕ್ಕಂಥದ್ದನ್ನೆಲ್ಲ ನಿಮಗೆ ಓಪನ್ ಆಗಿ ಹೇಳ್ತಾ ಇರ್ಬೋದು. Thank you. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಏಂಜಲ್ ಕಡೆಯಿಂದ ಏನು ಮೆಸೇಜ್ ಸಿಗುತ್ತೆ ಅನ್ನೋದನ್ನು ನೋಡೋಣ. First one, second one, select ಮಾಡಿ ಮೂರಲ್ಲಿ ಯಾವ್ದು ಬೇಕು ಅಂತ. ಫಸ್ಟ್ ಒನ್ ಇದೆ, ಎಸ್. ನಿಮ್ಮ ಪ್ರೀತಿ ಏನು ಅಂದ್ಕೊಂಡಿದ್ದೀರ, ಎಸ್ ಬಂದಿದೆ. ಆ್ಯಕ್ಷನ್ ತಗೋಬೇಕು ಅಂತ ಬಂದಿದೆ. ಇನ್ನು ಒನ್ ಇಯರ್ ಫ್ಯೂಚರ್ ಒಳಗಡೆ ಆಗ್ಬೋದು ಅಂತಲೂ ಕೂಡ ಬಂದಿದೆ. ಇದನ್ನು ಯಾರು ಚೂಸ್ ಮಾಡಿದ್ದೀರಾ ನೋಡಿ. Yes, take action in the future ಅಂತ ಬಂದಿದೆ ಏಂಜಲ್ಸ್ ಕಡೆಯಿಂದ ಮೆಸೇಜು. Thank you. Subscribe ಮಾಡೋದನ್ನು ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬನ್ನು ಮಾಡಿ.